ಹಗಲ ಸೂರ್ಯನ ಬೆಳಕಿಗೆ ಸರಿಸಾಟಿ ನೀಡಿ ಕತ್ತಲೆಯಲ್ಲೂ ಬೆಳಕಿನ ಕಿರಣವ ನೀಡುವುದಂತೆ ಕೃತಕ ಬೆಳಕಿನ ವಿದ್ಯುನ್ಮಾನ. ಈಗಂತೂ ಆಧುನಿಕತೆಯ ನವಾರಂಭ. ಅಂಧಕಾರದಲ್ಲೂ ಬೆಳಕು ಹರಿಸೋಕೆ ನೂರಾರು ವೈವಿಧ್ಯತೆ. ಎಸ್, ಇತ್ತೀಚೆಗೆ ಲೈಟ್ಸ್ಗಳಲ್ಲಿ ಕೂಡ ನಾನಾ ಬಗೆಯ ವಿನ್ಯಾಸಗಳು ಕಂಡುಬರುತ್ತೆ. ಜಗಮಗಿಸೋ ಲೈಟ್ ಇಂದಾನೇ ಮನೆ ಆಫೀಸೇ ಆಗುತ್ತೆ ಹೈಲೈಟ್. ಕಲರ್ಫುಲ್ ಅಟ್ರಾಕ್ಟಿವ್ ಲೈಟ್ ಇಂದ ಇಡೀ ವಾತಾವರಣವೇ ಫುಲ್ ಬ್ರೈಟ್. ಹೌದು, ಈ ತರ ಬ್ರೈಟ್ ಹೈಲೈಟ್ ಆಗ್ತಾ ಅಟ್ರಾಕ್ಟಿವ್ ಆಗಿರೋ ಲೈಟ್ ಅನ್ನೇ ಮನೆಗೆ ಕಚೇರಿಗೆ ಅಳವಡಿಸಬೇಕು ಅನ್ನೋದು ಎಷ್ಟೋ ಜನರ ಡ್ರೀಮ್. ಇದರಿಂದ ಆ ಜಾಗದ ಕಳೆಯೂ ಇಮ್ಮಡಿಯಾಗುತ್ತೆ. ಈಗ ಪುತ್ತೂರಿನಲ್ಲಿ ಈ ಮಾದರಿಯ ಲೈಟ್ಸ್ ಕೈಗೆಟಕೋ ದರದಲ್ಲಿ ಸಿಗಲಿದೆ. ಪುತ್ತೂರಿನ ಮಹಮ್ಮಾಯಿ ದೇವಸ್ಥಾನದ ರಸ್ತೆಯಲ್ಲಿರುವ ದಿನೇಶ್ ಭವನ ಬಿಲ್ಡಿಂಗ್ನಲ್ಲಿ ಕಾರ್ಯಾಚರಿಸುತ್ತಿರುವ ಕೃಷ್ಣ ಲೈಟಿಂಗ್ ಹೌಸ್ನಲ್ಲಿ ಅಲಂಕಾರಿಕ ಮತ್ತು ಇನ್ನಿತರ ವಿನ್ಯಾಸದ ಲೈಟ್ಸ್ ಹಾಗೂ ಇತರ ಉಪಕರಣಗಳು ಗ್ರಾಹಕರಿಗೆ ಲಭ್ಯವಿದೆ. ಅತ್ಯುತ್ತಮ ಗ್ರಾಹಕ ಸೇವೆ ಮೂಲಕ ಮೆಚ್ಚುಗೆ ಗಳಿಸಿರುವ ಮಳಿಗೆಯಲ್ಲಿ ಆಕರ್ಷಕ ಹಾಗೂ ಅತ್ಯುತ್ತಮ ಗುಣಮಟ್ಟದ ಗೃಹ ವಿನ್ಯಾಸ ಲೈಟ್ಸ್ ಹಾಗೂ ಇನ್ನಿತರ ಉಪಕರಣಗಳು ಲಭ್ಯ. ನಿಮ್ಮನೆ, ನಿಮ್ ಕಚೇರಿ ವಿದ್ಯುತ್ ಬೆಳಕಿನ ನೈಜ ಸೌಂದರ್ಯದಿಂದ ಕಂಗೊಳಿಸಬೇಕೇ? ಅಲಂಕಾರದ ಜೊತೆ ಬ್ರೈಟ್ ಆಗಿರೋ ಲೈಟ್ಸ್ ಬೇಕೇ? ಹಾಗಾದ್ರೆ ಭೇಟಿ ನೀಡಿ Krishna Lighting House, ಮಹಮಾಯಿ ದೇವಸ್ಥಾನ ರಸ್ತೆಯ ದಿನೇಶ್ ಭವನ ಬಿಲ್ಡಿಂಗ್. ಕರೆ ಮಾಡಿ 9116517107.
Krishna Light House new ಅಂಗಡಿ ಓಪನ್ ಮಾಡಿದೆ ಅಲ್ಲಿ MT road, Puttur.
ಎಲ್ಲ ಐಟಮ್ ಉಂಟು, branded item. Panasonic, Havells, Orient fan, Solite, panel light, POP light, rope light, Havells, Panasonic, Gold Medal, Fibros, branded item. Solite ಅಲ್ಲಿ ಡಿಸ್ಕೌಂಟ್ ಉಂಟು, 30 to 40% discount. ಮತ್ತೆ ಇದು ಪ್ಯಾನಾಸೋನಿಕ್ ಐಟಮ್ ಡಿಸ್ಕೌಂಟ್ ಉಂಟು, ಹ್ಯಾವೆಲ್ಸ್ ಐಟಮ್ ಡಿಸ್ಕೌಂಟ್, ಫ್ಯಾನ್ ಎಲ್ಲ ಡಿಸ್ಕೌಂಟ್, ಎಲ್ಲ ಒಳ್ಳೆ ರೇಟ್ ಉಂಟು. ಎಲ್ಲ ಬ್ರಾಂಡೆಡ್ ಐಟಮ್ 2 ವರ್ಷ ಹೋಮ್ ಸರ್ವಿಸ್ ವಾರಂಟಿ. ಪುತ್ತೂರಿಗೆ ಬಂದಿದೆ 3 ವರ್ಷ ಆಯ್ತಾ. ಮತ್ತೆ ನೀವು ಓಪನ್ ಮಾಡಿದೆ ಎರಡು ಎರಡು ತಿಂಗಳಾಯ್ತಾ ಇದು Krishna Light House. ಎಲ್ಲ ಕಸ್ಟಮರ್ ಸಪೋರ್ಟ್ ಸಪೋರ್ಟ್ ಕೊಡಿ. ಪ್ಯಾನಾಸೋನಿಕ್ ಬ್ರ್ಯಾಂಡ್ ಪ್ಯಾನಲ್ ಲೈಟ್ಗೆ 2 ವರ್ಷ home service warranty. Customer care ಅಲ್ಲಿ ಮನೆಯಲ್ಲಿ ಬರ್ತದೆ 2 ವರ್ಷ. Thank you.